ಚಂದ್ರ ಆಯಿತು, ಮಂಗಳನ ಮೇಲೆ ಈಗ ISRO ಕಣ್ಣು. ಅಮೆರಿಕ, ಚೀನಾ ಬಳಿಕ ಕೆಂಪು ಗ್ರಹದ ಮೇಲೆ ಕಾಲಿಡೋ ಹೆಗ್ಗನಸು. ಅಂಗಾರಕನ ಮೇಲೆ ಇಳಿಯಲಿದೆ ISRO rover helicopter. Mission Mangal 2.0. ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಬಾಹ್ಯಾಕಾಶ ಕ್ಷೇತ್ರದಲ್ಲಿ ರೇಸಿಗೆ ಬಿಟ್ಟಿರೋ ಕುದುರೆಯಂತೆ ಓಡ್ತಾ ಇರೋ ಭಾರತ ಒಂದರ ಮೇಲೊಂದು ಮೈಲುಗಲ್ಲುಗಳನ್ನು ಸ್ಥಾಪಿಸ್ತಾ ಇದೆ. ಕಳೆದ ವರ್ಷ ಚಂದ್ರನ ಮೇಲೆ ಕಾಲಿಟ್ಟು ಇಡೀ ವಿಶ್ವ ತಿರುಗಿ ನೋಡುವಂತೆ ಮಾಡಿದ ISRO NASA ಜೊತೆಗೂಡಿ ಸೂರ್ಯನತ್ತ ಉಪಗ್ರಹ ಹಾರಿಸಿತ್ತು. ಈಗಾಗಲೇ ಬಾಹ್ಯಾಕಾಶಕ್ಕೆ ಸ್ವಂತವಾಗಿ ಆಸ್ಟ್ರೋನಾಟ್ಸ್ ಅನ್ನ ಕಳಿಸುವ ಗಗನಯಾನ್ ಯೋಜನೆಗೆ ತಯಾರಿ ಮಾಡಿಕೊಳ್ತಾ ಇದೆ. ಇದರ ನಡುವೆ ಇದೀಗ ದೂರದ ಮಂಗಳ ಗ್ರಹಕ್ಕೆ ಮತ್ತೊಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನ ಹಮ್ಮಿಕೊಂಡಿದೆ. MOM 2 Mars Orbiter Mission 2 ಅನ್ನೋ ಈ ಯೋಜನೆಯಲ್ಲಿ ISRO ಮಂಗಳನ ಮೇಲೆ ರೋವರ್ ಜೊತೆಗೆ ಒಂದು Helicopter ಕೂಡ ಇಳಿಸುವ ಪ್ಲಾನ್ ಇಟ್ಕೊಂಡಿದೆ. ಈ ಮೂಲಕ ಅಮೆರಿಕ, ಚೀನಾ ಬಳಿಕ ಮಂಗಳ ಗ್ರಹದ ಮೇಲೆ ಕಾಲಿಡುವ ಜಗತ್ತಿನ ಮೂರನೇ ರಾಷ್ಟ್ರವಾಗೋಕೆ ಭಾರತ ಕಾಯ್ತಾ ಇದೆ. ಹಾಗಿದ್ರೆ ಈ Mangalyaan 2 ಹೇಗಿರುತ್ತೆ, ಈ ಮಿಷನ್ನಲ್ಲಿ ಏನೇನೆಲ್ಲ ಇರುತ್ತೆ, MOM 2ನಲ್ಲಿ ಯಾವ್ಯಾವ ಪೆಲೋಡ್ಗಳನ್ನು ಮಂಗಳನ ಕಡೆ ಕಳಿಸಲಾಗುತ್ತೆ, ISRO ಮಿಷನ್ಗೂ ಅಮೆರಿಕ ಚೀನಾ ಮಿಷನ್ಗೂ ಏನು ಡಿಫ್ರೆನ್ಸ್ ಇದೆ, Mangalyaan 1 ಇಲ್ಲಿ ಎಷ್ಟು ಹೆಲ್ಪ್ ಆಗುತ್ತೆ, ಇದೆಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಮೇ 11ನೇ ತಾರೀಕು ನ್ಯಾಷನಲ್ ಟೆಕ್ನಾಲಜಿ ಡೇ ಇತ್ತು. ಈ ವೇಳೆ ಹೈದರಾಬಾದ್ನ Space ಅಪ್ಲಿಕೇಶನ್ ಸೆಂಟರ್ನಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ISRO ಈ MOM 2 ಅಥವಾ Mangalyaan 2 ಯೋಜನೆಯನ್ನ ಅನೌನ್ಸ್ ಮಾಡಿದೆ. 2013-14ರಲ್ಲಿ ಭಾರತ Mars Orbiter Mission ಅಥವಾ Mangalyaan 1 ಮಿಷನ್ ಅನ್ನು ನಡೆಸಿತ್ತು. ಈಗ ಅದರ ಮುಂದುವರೆದ ಭಾಗವಾಗಿ Mangalyaan 2 ಇರುತ್ತೆ. ಈ Mangalyaan 2ನಲ್ಲಿ ಏನೇನಿರುತ್ತೆ ಅಂತ ತಿಳಿದುಕೊಳ್ಳೋಕ್ಕಿಂತ ಮೊದಲು Mangalyaan 1ನಲ್ಲಿ ಏನೇನಾಗಿತ್ತು, ಭಾರತ ಈ ಮಿಷನ್ನಿಂದ ಯಾಕೆ ಫೇಮಸ್ ಆಗಿತ್ತು ಅನ್ನೋದನ್ನ ಚಿಕ್ಕದಾಗಿ ನಾವು ತಿಳ್ಕೊಂಡ್ಬಿಡೋಣ. 2013ರ ನವೆಂಬರ್ 5ನೇ ತಾರೀಕು Mangalyaan 1 ಲಾಂಚ್ ಆಗಿತ್ತು. ಇದು ಭಾರತದ ಮೊದಲ ಇಂಟರ್ ಪ್ಲಾನೆಟರಿ ಮಿಷನ್ ಆಗಿತ್ತು. ಅಂದರೆ ಮೊದಲ ಬಾರಿಗೆ ಭಾರತ ಭೂಮಿಯನ್ನ ದಾಟಿ ಇನ್ನೊಂದು ಗ್ರಹದ ಕಡೆಗೆ ನೌಕೆ ಕಳಿಸಿತ್ತು. ಚಂದ್ರ ಗ್ರಹ ಅಲ್ಲ, ಉಪಗ್ರಹ, ಇನ್ನೊಂದು ಗ್ರಹದ ಕಡೆಗೆ ನೌಕೆ ಕಳಿಸಿತ್ತು. MOM 1 ಆರ್ಬಿಟರ್ ನೌಕೆ ISRO ದ ವರ್ಕ್ ಹಾರ್ಸ್ ಅಂತಲೇ ಹೇಳೋ PSLV C-25 ರಾಕೆಟ್ನಲ್ಲಿ ಬಾಹ್ಯಾಕಾಶಕ್ಕೆ ಹಾರಿತ್ತು. ಇದರಲ್ಲಿ ಯಾವುದೇ ರೋವರ್, Lander ಏನೂ ಇರಲಿಲ್ಲ, ಕೇವಲ ಆರ್ಬಿಟರ್ನ ಮಾತ್ರ ಕಳಿಸಲಾಗಿತ್ತು. ನಿಮಗೆ ಈಗಾಗಲೇ ಗೊತ್ತಿರೋ ಹಾಗೆ ಆರ್ಬಿಟರ್ ಅಂದರೆ ಗ್ರಹದ ಸುತ್ತ ತಿರುಗುವ ನೌಕೆ, Lander ಅಂದರೆ ಗ್ರಹದ ಮೇಲೆ ಇಳಿಯುವ ನೌಕೆ, ಇನ್ನು ರೋವರ್ ಅಂದರೆ ಗ್ರಹದ ಮೇಲೆ Lander ಇಳಿಯುತ್ತಲ್ಲ, ಲ್ಯಾಂಡರ್ನಿಂದ ಹೊರಬಂದು ಗ್ರಹದ ಮೇಲೆಲ್ಲ ಓಡಾಡುವ ವಾಹನ. ಬಟ್ Mangalyaan 1ನಲ್ಲಿ ಇದು ಯಾವುದೂ ಇರಲಿಲ್ಲ. 2014ರ ಸೆಪ್ಟೆಂಬರ್ 24ನೇ ತಾರೀಕು ಮಾಮ್ ಮಂಗಳನ ಕಕ್ಷೆ ಸೇರಿತ್ತು. ಈ ಮೂಲಕ ಅಮೆರಿಕ, ರಷ್ಯಾ ಮತ್ತು ಯುರೋಪ್ ನಂತರ ಈ ಸಾಧನೆ ಮಾಡಿದ ನಾಲ್ಕನೇ ದೇಶ ಭಾರತ ಆಗಿತ್ತು. ಅಲ್ಲದೆ ಮೊದಲ ಪ್ರಯತ್ನದಲ್ಲಿ ಯಶಸ್ಸು ಕಂಡ ಏಕೈಕ ರಾಷ್ಟ್ರವಾಗಿತ್ತು. ಕೇವಲ 450 ಕೋಟಿಯಲ್ಲಿ ISRO ಈ ಮಿಷನ್ನ ಮುಗಿಸಿತ್ತು. ಅಲ್ಲದೆ ಎಲ್ಲಕ್ಕಿಂತ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ 6 ತಿಂಗಳಿಗೆ ಅಂತ ಮಾಡಿದ್ದ ಆರ್ಬಿಟರ್ 7.5 ವರ್ಷಗಳ ಕಾಲ ಮಂಗಳನನ್ನ ಸುತ್ತಾಕಿತ್ತು. ಈಗ Mangalyaan 1ನ ನಂತರ ನಾವು ಮತ್ತೊಂದು ಇಂಪಾರ್ಟೆಂಟ್ ಮಿಷನ್ ಬಗ್ಗೆ ತಿಳ್ಕೋಬೇಕು. ಅದು 2020ರಲ್ಲಿ ನಾಸಾ ನಡೆಸಿದ Mars 2020 ಮಿಷನ್. ಯಾಕಂದರೆ ಈಗ ISRO ನಡೆಸೋ Mangalyaan 2 ಕೂಡ ಸೇಮ್ ನಾಸಾದ ಈ ಮಿಷನ್ ಥರಾನೇ ಇರುತ್ತೆ. Mars 2020 ಮಿಷನ್ನಲ್ಲಿ ನಾಸಾ ಜೊಜೆರೋ ಕ್ರೇಟರ್ ಅನ್ನೋ ಮಂಗಳನ ಗುಂಡಿಯೊಂದರಲ್ಲಿ Lander ನ ಇಳಿಸಿತ್ತು. ಈ ಮಿಷನ್ನಲ್ಲಿ ಕೇವಲ Lander ಅಷ್ಟೇ ಅಲ್ಲ, ಪರ್ಸವರೆನ್ಸ್ ಅನ್ನೋ ರೋವರ್ ಇತ್ತು, ಎನ್ಜೆನ್ಯೂಟಿ ಅನ್ನೋ ಸಣ್ಣ Helicopter ಅಥವಾ ಚಿಕ್ಕ ಡ್ರೋನ್ ರೀತಿಯ ವಸ್ತು ಕೂಡ ಇತ್ತು. ಈ Helicopter ಸುಮಾರು 5 ಮೀಟರ್ನಷ್ಟು ಎತ್ತರಕ್ಕೆ ಹಾರಿ Mars ನ ಅಬ್ಸರ್ವ್ ಮಾಡ್ತಾ ಇತ್ತು. ಅಲ್ಲದೆ ಈ ಮಿಷನ್ನಲ್ಲಿ ಮ್ಯಾಕ್ಸಿ ಅನ್ನೋ ಒಂದು ಉಪಕರಣ ಇತ್ತು. ಇದು ಕಾರ್ಬನ್ ಡೈಆಕ್ಸೈಡ್ನ ಆಕ್ಸಿಜನ್ನನ್ನಾಗಿ ಕನ್ವರ್ಟ್ ಮಾಡ್ತಾ ಇತ್ತು. ಮಂಗಳನ ವಾತಾವರಣ 95% ಕಾರ್ಬನ್ ಡೈಆಕ್ಸೈಡ್ನಿಂದ ಕೂಡಿದೆ. ಈ ಕಾರ್ಬನ್ ಡೈಆಕ್ಸೈಡ್ ಅನ್ನ ಇದು ಜೀವಸಂಕುಲಕ್ಕೆ ಅಗತ್ಯವಾದ ಆಮ್ಲಜನಕವಾಗಿ ಕನ್ವರ್ಟ್ ಮಾಡ್ತಾ ಇತ್ತು. ಈಗ ನಮ್ಮ ISRO ಕೂಡ ನಾಸಾದ ಈ Mars 2020 ಮಿಷನ್ನಂತೆಯೇ Lander, ರೋವರ್ ಜೊತೆಗೆ ಒಂದು ಪುಟ್ಟ Helicopter ಇಳಿಸಬೇಕು ಅನ್ನೋ ಯೋಜನೆ ಹಾಕೊಂಡಿದೆ. ಆರಂಭದಲ್ಲಿ ಈ ಮಿಷನ್ನಲ್ಲಿ ಕೇವಲ ಆರ್ಬಿಟರ್ ಕಳಿಸಬೇಕು, ಅದರ ಜೊತೆಗೆ ಕಳಿಸುವ ವೈಜ್ಞಾನಿಕ ಉಪಕರಣದಲ್ಲಿ ಬಾರಿ ಇನ್ನಷ್ಟು ಅದ್ಭುತ ಮಾಹಿತಿ ಕಲೆ ಹಾಕುವಂಥದ್ದನ್ನು ಕಳಿಸಬೇಕು ಅನ್ನೋ ಅಷ್ಟೇ ಆಲೋಚನೆ ಇತ್ತು. ಆದರೆ ಈಗ ಆರ್ಬಿಟರ್ ಅಷ್ಟೇ ಅಲ್ಲ, ನೇರ ಮಂಗಳನ ಮೇಲೆ ಲ್ಯಾಂಡೇ ಮಾಡಬೇಕು ಅಂತ ISRO ಪ್ಲಾನ್ ಚೇಂಜ್ ಮಾಡ್ಕೊಂಡಿದೆ, ದೊಡ್ಡ ಯೋಜನೆ ಹಾಕೊಂಡಿದೆ. ಹೈದರಾಬಾದಲ್ಲಿ ನಡೆದ ಪ್ರೋಗ್ರಾಂನಲ್ಲಿ ರಿವೀಲ್ ಮಾಡಿರೋ ಪ್ರಕಾರ ಈ ಸಲ LVMನಲ್ಲಿ, ಅಂದರೆ PSLVಗಿಂತ ಬಲಿಷ್ಠ ರಾಕೆಟ್ ಆಗಿರೋ LVMನಲ್ಲಿ MOM 2 launch ಆಗುತ್ತೆ. ಅಲ್ಲದೆ Lander ನ ಮಂಗಳನ ಮೇಲೆ ಇಳಿಸೋಕೆ Sky Crane ಅನ್ನೋ ಸಿಸ್ಟಮ್ನ ಬಳಸಲಾಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಮುಂಚೆ ಎಲ್ಲ ಏನು ಮಾಡ್ತಾ ಇದ್ರು, ಈ ರೀತಿ ಏರ್ ಬ್ಯಾಗ್ಗಳಲ್ಲಿ ರೋವರ್ ಅಥವಾ Lander ಗಳನ್ನು ಬಿಟ್ಟು ಕ್ರ್ಯಾಶ್ ಲ್ಯಾಂಡ್ ಮಾಡಿಸ್ತಾ ಇದ್ರು. ಲ್ಯಾಂಡ್ ಆದ ತಕ್ಷಣ ಈ ಬಲೂನ್ಗಳು ಒಡ್ಕೊಂಡು Lander ಹೊರ ಬರ್ತಾ ಇತ್ತು. ಆದರೆ ಈ ಮೆಥಡ್ನಲ್ಲಿ ಉಪಕರಣಗಳಿಗೆ ಏಟು ಬೀಳೋ ಚಾನ್ಸಸ್ ಕೂಡ ಇರುತ್ತೆ. ಇದನ್ನು ಅವಾಯ್ಡ್ ಮಾಡೋಕೆ ಸಾಫ್ಟ್ ಲ್ಯಾಂಡಿಂಗ್ ಆಗಿ ಈ ಸ್ಕೈ ಕ್ರೇನ್ನ ಬಳಸಲಾಗುತ್ತೆ. ಲ್ಯಾಂಡಿಂಗ್ನ ಕೊನೆಯ ಹಂತದಲ್ಲಿ ಪವರ್ಫುಲ್ ಪ್ಯಾರಾಚೂಟ್ನಿಂದ ನೌಕೆ ಕೆಳಗಿಳಿತಾ ಇರುತ್ತೆ. ಆಗ ಇನ್ನೇನು 2 ಕಿಲೋಮೀಟರ್ ದೂರ ಇದ್ದಾಗ ಈ Sky Crane ನೌಕೆಯಿಂದ ಬೇರ್ಪಡುತ್ತೆ. ಬಳಿಕ ಕೆಳಗೆ ಇಳಿತಾ ಸರ್ಫೇಸ್ಗೆ ಇನ್ನೇನು 20 ಮೀಟರ್ ಇದ್ದಾಗ ಈ Sky Crane ಆಕ್ಟಿವ್ ಆಗುತ್ತೆ. ಗಾಳಿಯಲ್ಲಿ ತೇಲಾಡ್ತಾನೆ ನಿಧಾನಕ್ಕೆ ತಕ್ಕಡಿ ಕೆಳಗೆ ಇಟ್ಟಂತೆ ರೋವರ್ನ ಕೆಳಗೆ ಇಳಿಸುತ್ತೆ. ನಾಸಾದ ಕ್ಯೂರಿಯಾಸಿಟಿ, ಪರ್ಸವರೆನ್ಸ್ ರೋವರ್ಗಳನ್ನು ಇದೇ ರೀತಿ ಇಳಿಸಲಾಗಿತ್ತು. ಈಗ ISRO ಕೂಡ ನಾಸಾ ಸಿಸ್ಟಮ್ ಅನ್ನೇ ಫಾಲೋ ಮಾಡುತ್ತೆ. ಇನ್ನು ಇದರ ಜೊತೆಗೆ ನಾಸಾದ ಇನ್ಜೆನ್ಯೂಟಿ ಥರ ISRO ಕೂಡ ಈ Mangalyaan 2 ಮಿಷನ್ನಲ್ಲಿ ಒಂದು ಫುಲ್ಲಿ ಫಂಕ್ಷನಲ್ Helicopter ನ ಅಥವಾ ರೋಟರ್ ಕ್ರಾಫ್ಟ್ನ ಕಳಿಸುತ್ತೆ. ಇದು ಮಂಗಳನ ತೆಳುವಾದ ವಾತಾವರಣದಲ್ಲಿ 100 ಮೀಟರ್ವರೆಗೂ ಹಾರಬಲ್ಲದು. ಆ ರೀತಿ ಡಿಸೈನ್ ಮಾಡ್ತೀವಿ ಅಂತ ISRO ಹೇಳಿದೆ. ಇದರಲ್ಲಿ ಮಾರ್ಬಲ್ ಅಂದರೆ ಮಾರ್ಷಿಯನ್ ಬೌಂಡರಿ ಲೇಯರ್ ಎಕ್ಸ್ಪ್ಲೋರರ್ ಅನ್ನೋ ಉಪಕರಣ ಇರುತ್ತೆ ಅಂತ ಹೇಳಲಾಗಿದೆ. ಈ ಮಾರ್ಬಲ್ ಮಂಗಳನ ವಾತಾವರಣವನ್ನು ಸ್ಟಡಿ ಮಾಡುತ್ತೆ. ಉಳಿದಂತೆ ಈ ಮಿಷನ್ನಲ್ಲಿ ಮೋಡೆಕ್ಸ್ ಅಂದರೆ Mars ಆರ್ಬಿಟ್ ಡಸ್ಟ್ ಎಕ್ಸ್ಪೆರಿಮೆಂಟ್ ಅನ್ನೋ ಉಪಕರಣ ಇರುತ್ತೆ. ಇದು ಮಂಗಳನ ಮೇಲೆ ಧೂಳಿನ ಪ್ರಮಾಣವನ್ನು ಮೆಷರ್ ಮಾಡುತ್ತೆ. 100 ನ್ಯಾನೋಮೀಟರ್ಗಿಂತ ಮೈಕ್ರೋಮೀಟರ್ ವರೆಗಿನ ಧೂಳಿನ ಕಣಗಳು ಪ್ರತಿ ಸೆಕೆಂಡ್ಗೆ 1 ಕಿಲೋಮೀಟರ್ ವೇಗದಲ್ಲಿ ಹೋಗ್ತಾ ಇದ್ರೂ ಕೂಡ ಅವುಗಳನ್ನು ಸ್ಟಡಿ ಮಾಡುತ್ತೆ. ಇನ್ನು ಎರಡನೇದಾಗಿ RO, radio ಆಕ್ಯುಲೇಷನ್ ಎಕ್ಸ್ಪೆರಿಮೆಂಟ್ ಅನ್ನೋ ಉಪಕರಣ ಇರುತ್ತೆ. ಇದು ಮಂಗಳನ ವಾತಾವರಣದಲ್ಲಿ ಸಿಗ್ನಲ್ ಪಾಸ್ ಆಗೋದನ್ನು ಅನಲೈಸ್ ಮಾಡುತ್ತೆ. ಇದರ ಜೊತೆಗೆ EIS, energetic iron spectrometer ಅನ್ನೋ ಉಪಕರಣ ಕಳಿಸಲಾಗುತ್ತೆ. ಇದು ಮಂಗಳನ ಮೇಲೆ ಸೌರ ಮಾರುತಗಳು ಹಾಗೂ ಸೋಲಾರ್ ಎನರ್ಜಿ ಪಾರ್ಟಿಕಲ್ಗಳ ಪರಿಣಾಮವನ್ನು ಸ್ಟಡಿ ಮಾಡುತ್ತೆ. ಈ ಸ್ಟಡಿಯಿಂದ ಮಂಗಳನ ವಾತಾವರಣ ಯಾಕೆ ಥಿನ್ನಾಯಿತು ಅನ್ನೋದು ಗೊತ್ತಾಗುತ್ತೆ. ಇದು ಬಿಟ್ಟರೆ ಎಲ್ಪೆಕ್ಸ್, ಪ್ರಿಸಮ್, ಪ್ರೇಮ್ ಅಂತ ಒಟ್ಟು 6 ಪೆಲೋಡ್ ಉಪಕರಣಗಳನ್ನು ಮಂಗಳನ ಮೇಲೆ ತಗೊಂಡು ಹೋಗಬೇಕು ಅನ್ನೋ ಲೆಕ್ಕಾಚಾರ ಇದೆ. ಜೊತೆಗೆ ಈ ಮಿಷನ್ಗೂ ಮುನ್ನ ಒಂದು ಸ್ಯಾಟಲೈಟ್ ಮಂಗಳನ ಹತ್ರ ಕಳಿಸಲಾಗುತ್ತೆ. ಯಾಕಂದರೆ ನಿಮಗೆ ಗೊತ್ತಿರೋ ಹಾಗೆ ಭೂಮಿ ಮತ್ತು ಮಂಗಳನ ದೂರ ಚೇಂಜ್ ಆಗ್ತಿರುತ್ತೆ. ಎರಡೂ ಗ್ರಹಗಳು ಅತ್ಯಂತ ಹತ್ತಿರ ಇದ್ದಾಗ ಇದನ್ನು ಅಪೋಸಿಷನ್ ಪೊಸಿಷನ್ ಅಂತ ಹೇಳ್ತಾರೆ. ಭೂಮಿಯಿಂದ ಮಂಗಳನಿಗೆ ಆಗ ಒಂದು ಸಿಗ್ನಲ್ ಕಳಿಸೋಕೆ 3ರಿಂದ 22 ನಿಮಿಷಗಳವರೆಗೆ ಟೈಮ್ ತಗೊಳುತ್ತೆ. ಇನ್ನು ಮಂಗಳ ಮತ್ತು ಭೂಮಿ ಅತ್ಯಂತ ದೂರ ಇದ್ದಾಗ ಇದನ್ನು ಕಂಜಂಕ್ಷನ್ ಪೊಸಿಷನ್ ಅಂತ ಹೇಳ್ತಾರೆ. ಆಗ ಸಿಗ್ನಲ್ ಕಳಿಸೋಕೆ 6ರಿಂದ 44 ನಿಮಿಷ ಟೈಮ್ ಆಗುತ್ತೆ. ಹೀಗಾಗಿ ಈ ಸಮಯ ಕಮ್ಮಿ ಮಾಡೋಕ್ಕಾಗಿ ರಿಲೇ ಸ್ಯಾಟಲೈಟನ್ನು ಬಳಸಲಾಗುತ್ತೆ. Lander ಆರ್ಬಿಟರ್ಗೆ ಸಿಗ್ನಲ್ ಕಳಿಸಿದ್ರೆ ಆರ್ಬಿಟರ್ ಈ ರಿಲೇ ಸ್ಯಾಟಲೈಟ್ಗೆ ಆ ಸಿಗ್ನಲ್ ಪಾಸ್ ಮಾಡುತ್ತೆ. ಆಗ ಆ ರಿಲೇ ಸ್ಯಾಟಲೈಟ್ ಆ ಸಿಗ್ನಲನ್ನು ಭೂಮಿಗೆ, ISRO ಗೆ ಕಳಿಸುತ್ತೆ. ಸದ್ಯ Mangalyaan 2 ಅಥವಾ MOM 2 mission ಬಗ್ಗೆ ಇಷ್ಟು ಮಾಹಿತಿಯನ್ನು ಮಾತ್ರ ಪಬ್ಲಿಕ್ ಮಾಡಲಾಗಿದೆ. ಈ ಮಿಷನ್ ಸಕ್ಸಸ್ಫುಲ್ ಆದರೆ ಅಮೆರಿಕ, ಚೈನಾ ನಂತರ ಮಂಗಳನ ನೆಲದ ಮೇಲೆ Lander ಇಳಿಸಿದ ಮೂರನೇ ರಾಷ್ಟ್ರ ಭಾರತ ಆಗುತ್ತೆ. ಈಗ ಆಲ್ರೆಡಿ ಅಮೆರಿಕ 3 Lander ಇಳಿಸಿದೆ, ಚೈನಾ 2 Lander ಕಳಿಸಿದೆ. ಈಗ ಭಾರತ ಯಶಸ್ವಿಯಾದರೆ ಮತ್ತೊಂದು ಗ್ರಹ ತಲುಪಿದ ಮೂರನೇ ದೇಶ ಆಗುತ್ತೆ. ಆದರೆ ಮಿಷನ್ ಯಾವಾಗ ಲಾಂಚ್ ಆಗುತ್ತೆ ಅನ್ನೋದನ್ನ ISRO ಇನ್ನೂ ಕೂಡ ಕನ್ಫರ್ಮ್ ಮಾಡಿಲ್ಲ.